ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಕೀರ್ತಿ ಒಂದು ಚಿಕ್ಕ ಮಗು ಥರ ಅನ್ನೋ ಸತ್ಯ ಗೊತ್ತಾಗೋದ್ರ ಜೊತೆಗೆ ಕಾವೇರಿ ಇನ್ನೋಸೆಂಟ್ ಅನ್ನೋ ರೀತಿ ಜೈಲಿಂದ ಹೊರಗಡೆ ಬರ್ತಿದ್ದಾರೆ. ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಲಕ್ಷ್ಮಿ, ಕೀರ್ತಿ, ವೈಷ್ಣವ್ ಮತ್ತು ಇಡೀ ಫ್ಯಾಮಿಲಿ ಪ್ರೆಸ್ ಮೀಟ್ಗೆ ಅಟೆಂಡ್ ಆಗಿದೆ. ಅಲ್ಲಿ ಅನನ್ಯ ವಿರುದ್ಧವಾಗಿ ಸಾಕ್ಷಿನ ಕರ್ಕೊಂಡು ಬಂದಿದ್ದಾರೆ ವೈಷ್ಣವ್ ಮತ್ತು ಲಕ್ಷ್ಮಿ. ಈ ಒಂದು ವಿಷಯ ಅನನ್ಯಾಗೆ ಗೊತ್ತಾಗ್ತಿದ್ದಾಗೆ ಆಕೆಗೆ ಭಯ ಶುರುವಾಗುತ್ತೆ. Because ಆಗ್ತಾನೆ ಅಪ್ಪ ಕೇಳಿದಾಗ ಇಲ್ಲ ನಾನು ತಪ್ಪು ಮಾಡಿಲ್ಲ, ವೈಷ್ಣು ಮಿಸ್ಬಿಹೇವ್ ಮಾಡಿದ್ದು ನಿಜ ಅಂದಿದ್ಲು. ಆದರೆ ಇವಾಗ ಕೀರ್ತಿನ ನೋಡ್ತಿದ್ದಾಗೆ ಅವಳಿಗೆ ಭಯ ಆಗುತ್ತೆ. ಆದರೆ ಕೀರ್ತಿಗೆ ಅಲ್ಲಿ ಎಲ್ಲರ ಮುಂದೆ ಹೇಳೋಕೆ ಭಯ ಆಗ್ತದೆ. Because ಅವಳಿಗೆ ಏರ್ಪೋರ್ಟ್ ಇಲ್ಲ, ಲಕ್ಷ್ಮಿ ಹೇಳ್ಕೊಡ್ತಿಲ್ಲ. ಪ್ರೆಸ್ ಮುಂದೆ ಹೇಳೋಕೆ ಹೋಗಿ ಹೆಚ್ಚು ಕಡಿಮೆ ಆಗಿ ವಿಷಯ ಆಚೆ ಬಂದರೆ ಕಷ್ಟ ಆಗುತ್ತೆ ಅಂತ ಇಲ್ಲಿ ಲಕ್ಷ್ಮಿ ಕೀರ್ತಿಗೆ ಏನೂ ಹೇಳ್ಕೊಟ್ಟಿಲ್ಲ. ಅವಳಿಗೆ ಹೇಳ್ತಿರೋದು ಅವಳು ಒಂದೇ, ಕೀರ್ತಿ ಅವ್ರಿಗೆ ನಿಮಗೆ ಆಗ ಯಾವ ವಿಷಯ ಕೂಡ ಗೊತ್ತಿರಲಿಲ್ಲ, ಅದಕ್ಕೋಸ್ಕರ ನಾನು ಅಲ್ಲಿ ಎಲ್ಲ ವಿಷಯನ ನಿಮಗೆ ಹೇಳ್ಕೊಟ್ಟೆ, ಬಟ್ ಇಲ್ಲಿ ನೀವು ಏನು ನೋಡಿದ್ರು ಅಷ್ಟು ಹೇಳಿದರೆ ಸಾಕು ಅಂತ. ಆದರೂ ಕೂಡ ಭಯ ಆಗುತ್ತೆ ಕೀರ್ತಿಗೆ. ಧೈರ್ಯ ಮಾಡಿ ಹೇಗೋ ಕರ್ಕೊಂಡು ಬರ್ತಾರೆ ಸ್ಟೇಜ್ ಮೇಲೆ. ನಂತರ ಅವತ್ತು ಕೀರ್ತಿ ಅವರು ವೈಷ್ಣವ್ ಜೊತೆ ಹೋಗಿದ್ರು. ಅಲ್ಲಿ ಏನಾಯಿತು ಅನ್ನೋದಕ್ಕೆ ಸಾಕ್ಷಿಯಾಗಿ ಕೀರ್ತಿ ಅವರು ಇದ್ದಾರೆ. ನೀವು ಕೀರ್ತಿ ಅವ್ರನ್ನೇ ಕೇಳ್ಬೋದು ಅಂತ ಲಕ್ಷ್ಮಿ ಹೇಳಿದಾಗ ಮೀಡಿಯಾದವರು ಪ್ರಶ್ನೆ ಮಾಡ್ತಾರೆ. ಕೀರ್ತಿ ಕೂಡ ನಾನು ಅವತ್ತು ವೈಷ್ಣವ್ ಜೊತೆ ಹೋಗಿದ್ದೆ, ಅಲ್ಲಿ ಅಲ್ಲಿ ಇಡೀ ಕೂಡ ಇದ್ದರು, ಅವರು ವೈಷ್ಣವ್ ಹತ್ರ ಬಂದರು ಅಂತ ಹೇಳಿ ಹೇಳ್ತಾ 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 ಭಯ ಆಗ್ಬಿಡುತ್ತೆ ಅವಳಿಗೆ. ಹಾಗಾಗಿ ಏನು ಹೇಳಬೇಕು ಅಂತ ಗೊತ್ತಾಗೋದಿಲ್ಲ. ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳನ್ನ ಕೇಳ್ತಿದ್ದಾರೆ ಮೀಡಿಯಾದವರು ಕೂಡ. ಹೇಳಿ ಅವತ್ತು ಏನಾಯಿತು ಅಂತ, ನಿಜವಾಗ್ಲೂ ಅನನ್ಯವರು ಅವ್ರ ಜೊತೆ ಮಿಸ್ಬಿಹೇವ್ ಮಾಡಿದ್ರ ಹಾಗೆ ಹೇಗೆ ಅಂತ ಒಂದಾದ್ಮೇಲೆ ಒಂದು ಪ್ರಶ್ನೆ ಮಾಡ್ತಿದ್ರೆ, ಇಲ್ಲ ನಂಗೇನೋ ಗೊತ್ತಿಲ್ಲ ಏನೂ ಗೊತ್ತಿಲ್ಲ ಅಂತ ಗಾಬರಿ ಆಗಿಬಿಡುತ್ತೆ. ಈ ಕಡೆ ಲಕ್ಷ್ಮಿ ಸಮಾಧಾನ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ರು ಕೂಡ ಅವಳಿಂದ ಸಾಧ್ಯ ಆಗ್ತಾನೆ ಇಲ್ಲ. ಇಲ್ಲಿ ಹೆದರ್ಕೋತಾನೆ ಇದ್ದಾಳೆ ಕೀರ್ತಿ. ನಂತರ ಯಾಕೆ ಈ ರೀತಿ ಕೀರ್ತಿ ನಡ್ಕೋತಿದ್ದಾರೆ ಅಂತ ಇಲ್ಲಿ ವೈಷ್ಣವ್ ಕೇಳುತ್ತೆ. ಆ ಕಡೆ ವೈಷ್ಣವ್ ಕಾಸ್ಟಿಂಗ್ ಡೈರೆಕ್ಟ್ರು ಅಂತ ಅಂದ್ಕೊಂಡಿರೋದ್ರಿಂದಾಗಿ ಇಲ್ಲಿ ನೀನು ಚೆನ್ನಾಗಿ ಆ್ಯಕ್ಟ್ ಮಾಡಬೇಕು ಅಂತ ಅವತ್ತು ಸುಪ್ರೀತ್ ಅವರು ಮತ್ತು ಲಕ್ಷ್ಮಿ ಹೇಳ್ಕೊಟ್ಟಿರೋದ್ರಿಂದಾಗಿ ಇವಾಗ ಬಂದಿದ್ದೆ, ಅಯ್ಯೋ ಬೈದ್ಬಿಡ್ಬೋದೇನೋ ಅಂತ ಅಂದ್ಕೊಂಡು ದಯವಿಟ್ಟು ಕ್ಷಮಿಸ್ಬಿಡಿ, ನೀವು ಹೇಳ್ದಂಗೆ ಮಾಡಿಲ್ಲ ಅಂತ ನನ್ನನ್ನು ರಿಫ್ಯೂಸ್ ಮಾಡಬೇಡಿ, ಹಾಗೆ ಹೀಗೆ ಅಂತ ಹೇಳೋಕೆ ಶುರು ಮಾಡಿಬಿಡ್ತಾಳೆ ಕೀರ್ತಿ. ಈ ಕಡೆ ಲಕ್ಷ್ಮಿ ಗೊತ್ತಾಗ್ತದೆ ಯಾಕೆ ಈ ರೀತಿ ಕೀರ್ತಿ ಹೇಳ್ತಿದ್ದಾಳೆ ಅಂತ. ತಕ್ಷಣ ಈ ಕಡೆ ಕಾರುಣ್ಯ ಅವ್ರನ್ನ ಕರೆದಿದ್ದ ಕಾರುಣ್ಯ ಅವರು ಕೀರ್ತಿನ ಕರ್ಕೊಂಡು ಹೋಗ್ಬಿಡ್ತಾರೆ. ಈ ಕಡೆ ವೈಷ್ಣವ ಏನಾಗ್ತದೆ ಅಂತ ಕೇಳ್ತಿದ್ರೆ ಲಕ್ಷ್ಮಿಗೆ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. ಆ ಕಡೆ ವಿಧಿ ಮತ್ತು ಕೃಷ್ಣಕಾಂತ್ ನಮ್ಗೆ ಗೊತ್ತಿತ್ತು ಇದೇ ರೀತಿ ಆಗತ್ತೆ, ಅವಳು ಏನೇನೋ ಮಾಡ್ತಾಳೆ, ಒಂದೊಂದು ರೀತಿ ಒಂದೊಂದು ಕ್ಷಣ ಇರ್ತಾಳೆ ಅಂತ ಅವಳು ನಂಬ್ಕೊಂಡು ಇದನ್ನೆಲ್ಲ ಬೇಕಿತ್ತ ನಮಗೆ ಅಂತ ಅನ್ಕೋತಿದ್ದಾರೆ. ನಂತರ ಮೀಡಿಯಾದವರು ಅವ್ರು ಯಾಕೆ ಹೋದರು, ಅವ್ರು ಯಾಕೆ ವೈಷ್ಣವ್ ನೀವು ಹೇಳ್ದಂಗೆ ಮಾಡಲಿಲ್ಲ ಅಂತ ಹೇಳಿದ್ರು ಅಂತ ಕೇಳ್ತಿದ್ರೆ ಅದು ಹಾಗಲ್ಲ, ಅವರು ಗಾಬರಿ ಬಿದ್ದಿದ್ದಾರೆ ಅಷ್ಟೇ, ಅವ್ರು ನನ್ನ ಹತ್ರ ಹೇಳಿದ್ದು ನಿಜಾನೇ, ಏನು ಹೇಳಿದರು ಅಂದರೆ ಅಂತ ಹೇಳಿ ಅಲ್ಲಿ ಏನಾಯಿತು ಅನ್ನೋ ವಿಷಯವನ್ನು ಇಲ್ಲಿ ಲಕ್ಷ್ಮಿ ಎಕ್ಸ್ಪ್ಲೇನ್ ಮಾಡ್ತಿದ್ದಾಳೆ. ಅವತ್ತು ಅನನ್ಯ ಬಂದಿದ್ದು, ವೈಷ್ಣವ್ ಜೊತೆ ಮಿಸ್ಬಿಹೇವ್ ಮಾಡಿದ್ದು, ಹೊರಗಡೆ ಟ್ರಿಪ್ಗೆ ಹೋಗೋಣ ಟೂರ್ಗೆ ಹೋಗೋಣ ಅಂತ ಹೇಳಿದ್ದು, ಅದಕ್ಕೆಲ್ಲ ಇಲ್ಲಿ ಆ Vyshnav ಒಪ್ಕೊಳ್ದೇ ಇದ್ದಾಗ ಸೆಲ್ಫಿ ತಗೊಳ್ಳೋಣ ಅಂತ ಹೇಳಿ ಕಿಸ್ ಮಾಡಿದ್ದು, ನಂತರ ಮಿಸ್ಬಿಹೇವ್ ಮಾಡಿದ್ದು, ಪ್ರತಿಯೊಂದನ್ನು ಕೂಡ ಇಲ್ಲಿ ಲಕ್ಷ್ಮಿ ಎಕ್ಸ್ಪ್ಲೇನ್ ಮಾಡ್ತಾಳೆ. ಇದು ಗೆಲ್ವನ ಕೀರ್ತಿನೇ ಹೇಳಿದ್ದು ಅಂದಾಗ ನಿಮ್ಮ ಹತ್ರ ಕೀರ್ತಿ ಹೇಳಿರ್ಬೋದು, ಬಟ್ ನಮ್ಮ ಹತ್ರ ಹೇಳಬೇಕಲ್ವ? ನಿಮ್ಮ ಹತ್ರ ಏನು ಹೇಳಿದ್ರು ಅನ್ನೋದು ಮುಖ್ಯ ಅಲ್ಲ, ನಮ್ಮ ಹತ್ರ ಏನು ಹೇಳಿದ್ರು ಅನ್ನೋದಷ್ಟೇ ಮುಖ್ಯ. ಯಾಕೆ ಅವ್ರ ಹತ್ರ ನಡ್ಕೊಂಡ್ರು ಅಂತಾನೆ ಪ್ರಶ್ನೆ ಮಾಡ್ತಿದ್ದಾರೆ. ಈ ಕಡೆ ಯಾರ ಬಳಿ ಕೂಡ ಉತ್ತರ ಅಲ್ಲ. ಆ ಕಡೆ ಸುಪ್ರೀತಾ ಹೋಗಿದ್ದೆ, ಏನಿದೆಲ್ಲ ನಾಟಕ ಬೇಕು ಅಂತಲೇ ಮಾಡ್ತಿದ್ಯಾ ಅಲ್ವಾ ಕೀರ್ತಿ, ನನಗೆ ಗೊತ್ತಿದೆ ನೀನು ಡ್ರಾಮಾ ಮಾಡ್ತಿದ್ಯಾ ಅಂತ ಅಂತ ರೇಗ್ತಾ ಇದ್ರೆ ಈ ಕಡೆ ಕಾರುಣ್ಯವರು ನನ್ನ ಮಕ್ಳು ಯಾಕೆ ಡ್ರಾಮಾ ಮಾಡ್ತಾಳೆ, ಈ ರೀತಿ ಎಲ್ಲ ಮಾತಾಡಬೇಡ ಸುಪ್ರೀತಾ ಅಂತ ಅವರು ಕೂಡ ಮಾತನಾಡ್ತಿದ್ದಾರೆ. ತದನಂತರ ಈ ಕಡೆ ಲಕ್ಷ್ಮಿಗೆ ಫೈನಲಿ ಸಾಕ್ಷಿ ಯಾಕೆ ಬೇಕು, C C T V footage ಇದೆ ಅಲ್ವಾ ಅಂತ ಹೊಳೆದೇ ಬಿಡುತ್ತೆ. ನಿಮಗೆಲ್ಲ ಸಾಕ್ಷಿ ತಾನೇ ಬೇಕು, ನನ್ನ ಜೊತೆ ಬನ್ನಿ, ನನ್ನ ಜೊತೆ ಬಂದರೆ ನಿಮಗೆ ಸತ್ಯ ಸತ್ಯತೆ ಏನು ಅನ್ನೋದು ಎಲ್ಲವೂ ಕೂಡ ಗೊತ್ತಾಗತ್ತೆ ಅಂತ ಹೇಳಿದೆ ಅನನ್ಯನ ಎಳ್ಕೊಂಡು ಹೋಟೆಲ್ ಕಡೆ ಹೋಗ್ತಿದ್ದಾಳೆ. ಈ ಕಡೆ ಕಾವೇರಿ ಅವ್ರಿಗೆ ಆ ಒಂದು ಆಶ್ರಮದಲ್ಲಿ, ಸಾರಿ, ಆ ಒಂದು ರಿಟ್ರೀವ್ ಸೆಂಟ್ರಲ್ಲಿ ಆ ಒಂದು ಫೋಟೋ ನೋಡ್ತಿದ್ದಾಗೆ ರಾವಣ ದಹನದ ದಿನದ ಕೀರ್ತಿ ಫೋಟೋನ ಫೋಟೋ ಎತ್ಕೋತಾರೆ. ಅಲ್ಲೇ ಇರ್ತಕ್ಕಂಥ ಒಂದಿಬ್ರು ಮಂದಿ ಹತ್ರ ಇವ್ರು ನನಗೆ ಗೊತ್ತಿರೋರು, ಇವ್ರು ಯಾಕೆ ಇಲ್ಲಿದ್ದಾರೆ ಅಂತದಾಗಿ ಇವರ ಇವ್ರು ಪೇಷಂಟ್ ಇಲ್ಲಿ ಅವ್ರು ಟ್ರೀಟ್ಮೆಂಟ್ ತಗೋತಿದ್ರು, ಅವ್ರಿಗೇನೂ ಕೂಡ ನೆನಪಿಲ್ಲ ಅಂತ ಹೇಳ್ತಾರೆ. ಈ ಕಡೆ ಕಾವೇರಿ ಅವ್ರಿಗೆ ಫುಲ್ ಶಾಕ್ ಆಗಿಬಿಡುತ್ತೆ. ಆದರೆ ನಡುವೆ ಜೈಲರ್ ಬಂದಿದ್ದೆ, ಏನು ಮಾಡ್ತಿದ್ಯಾ ಇಲ್ಲಿ ಅಂತ ಜುಟ್ಟು ಎಳೆದಿದ್ದೆ ಎಳ್ಕೊಂಡು ಹೋಗಿ ವ್ಯಾನ್ ಒಳಗಡೆ ಕೂರಿಸ್ಬಿಡ್ತಾರೆ. ಆದರೂ ಕೂಡ ಕಾವೇರಿಗೆ ಫುಲ್ ಖುಷಿ, ಯಾಕಂದರೆ ಅವ್ರು ಅಂದ್ಕೊಂಡಾಗೆ ಹಾಗೆ ಹೋಯಿತು. ಅವತ್ತು ಅವ್ರಿಗೆ ಏನು ಅನುಮಾನ ಬಂದಿತ್ತು, ಇವತ್ತು ಆ ಅನುಮಾನ ಕ್ಲಿಯರ್ ಆಯಿತು. ಕೀರ್ತಿ ತುಂಬ ವಿಯರ್ಡಾಗಿ ನಡ್ಕೋತಿದ್ದಾಳೆ, ಅದಕ್ಕೆ ಕಾರಣ ಏನು ಅನ್ನೋದನ್ನು ಕಾವೇರಿ ಹುಡುಕ್ತಾ ಇದ್ರು. ಆದರೆ ಇವತ್ತು ಅವರ ಪ್ರಶ್ನೆಗೆ ಉತ್ತರ ಸಿಕ್ಕಿದೆ. ಹಾಗಾಗಿ ಅಲ್ಲೇ ಸಹ ಕೈದಿ ಜೊತೆ ನಾನು ಜೈಲಿಂದ ಹೋಗೋ ದಿನ ಬಂದಿದ್ದಾಯಿತು ಅಂತಾರೆ. ಏನು ಮಾತಾಡ್ತಿದ್ದೆ, ಏನು ತಪ್ಪಿಸ್ ತಪ್ಪಿಸ್ಕೊಂಡು ಹೋಗ್ತೀಯಾ ಅಂತ ಕೇಳಿದಾಗ ಹಾಗೇನಿಲ್ಲ, ನಾನು ಯಾಕೆ ತಪ್ಪಿಸ್ಕೊಂಡು ಹೋಗಲಿ ಅಂತ ಕೇಕೆ ಹಾಕಿ ಯಾವುದೇ ಜೀಪಲ್ಲಿ ಏನಾಗ್ತಾ ಇದ್ರೆ ಯಾಕೆ ನಗ್ತಿದ್ಯಾ, ಬ ದೈ ಸುಮ್ಮನೆ ಇರ್ತಾ ಇರು ಅಂತ ಹೇಳಿ ಜೈಲರ್ ಹೇಳ್ತಿದ್ದಾಗೆ ಈ ಕಡೆ ಕಾವೇರಿಯವರು ಯಾರ ಮಾತು ಕೇಳೋಕೆ ರೆಡಿ ಇಲ್ಲ. ಅವ್ರ ಮನಸ್ಸಿನ ಖುಷಿನೇ ಖುಷಿಗೆ ಪಾರನೇ ಇಲ್ಲ. ಜೈಲಿಗೆ ಬರ್ತಿದ್ದಾಗೆ, ಏ ಕೀರ್ತಿ, ನೀನು ಯಾಕೆ ಈ ರೀತಿ ನಡ್ಕೋತಿದ್ಯಾ ಅಂತ ಅನುಮಾನ ಆಯಿತು. ಇವಾಗ ಗೊತ್ತಾಗ್ತದೆ ನೀನು ಯಾಕೆ ಆ ರೀತಿ ತಲೆಕೆಟ್ಟವಳಾಗಿ ನಡ್ಕೋತಿದ್ದೆ ಅಂತ. ಯಾಕಂದರೆ ನಿನಗೆ ತಲೆನೇ ಸರಿ ಇಲ್ವಲ್ಲ, ಇನ್ನು ಹೇಗೆ ನೀನು ಸರಿಯಾಗಿ ನಡ್ಕೊಳ್ಳೋಕೆ ಸಾಧ್ಯ? ಅದಕ್ಕೆ ನೀನು ತಲೆಕೆಟ್ಟಾಗೆ ನಡ್ಕೋತಾ ಇದ್ದಿದ್ದು. ಇನ್ನೇನು ನನ್ನ ಆಟ ಶುರುವಾಗುತ್ತೆ. ಈ ಲಕ್ಷ್ಮಿ ಕೀರ್ತಿನ ಇಟ್ಕೊಂಡು ಇಷ್ಟೆಲ್ಲ ಆಡಿದೆ ಅಲ್ವ, ನೋಡ್ತಾ ಇರು, ಇನ್ನು ಮುಂದೆ ಅದೇ ಕೀರ್ತಿನ ಇಟ್ಕೊಂಡು ನಾನು ಹೇಗೆ ಇಲ್ಲಿಂದ ಹೊರಗಡೆ ಬರ್ತೀನಿ ಅಂತ. ಕಾವೇರಿ ನೀನು ನಿನ್ನ ಆಟ ಶುರು ಅಂತ ಹೇಳಿ ಕಾವೇರಿ ತನ್ನ ಆಟನ ಶುರು ಮಾಡ್ಕೋತಿದ್ದಾರೆ. ಅತ್ತ ಕಡೆ ಲಕ್ಷ್ಮಿ ಹೋಟೆಲ್ ಕರ್ಕೊಂಡು ಬರ್ತಿದ್ದಾಗೆ ಅನನ್ಯ ಅನ್ಕೋತಿದ್ದಾಳೆ, ಅಯ್ಯೋ ಇವಳೆಲ್ಲಕ್ಕೆ ಬರ್ತಾಳೆ ಅಂತ ನನ್ನ ಕೈಲಿ ಎಕ್ಸ್ಪೆಕ್ಟೇ ಮಾಡೋಕ್ಕಾಗ್ಲಿಲ್ವಲ್ಲ, ಎಕ್ಸ್ಪೆಕ್ಟ್ ಮಾಡಲಿಲ್ವಲ್ಲ ನಾನು, ಓ ಶಿಟ್, ಮುಗೀತು ನನ್ನ ಕತೆ ಅಂತ ಅನ್ಕೋತಾಳೆ. ನಂತರ ಅಲ್ಲಿರ್ತಕ್ಕಂಥ ಮ್ಯಾನೇಜರ್ ಹತ್ರ ಬಂದಿದ್ದೆ, ದಯವಿಟ್ಟು ಈ ಒಂದು ಒಂದು ದಿನ ಅದ, ಆ ಒಂದು ದಿನಾಂಕದ ಸಿ ಸಿ ಟಿ ವಿ ಫುಟೇಜ್ನ ತೋರ್ಸೋಕ್ಕಾಗುತ್ತಾ ಪ್ಲೀಸ್, ಅದು ತುಂಬಾ ಇಂಪಾರ್ಟೆಂಟ್ ಇದೆ ಅಂತ ಎಲ್ಲವನ್ನ ಕೂಡ ಎಕ್ಸ್ಪ್ಲೇನ್ ಮಾಡ್ತಾಳೆ. ಜೊತೆಗೆ ಡೇಟ್ ಕೂಡ ಕೊಡ್ತಾಳೆ. ಹಾಗಾಗಿ ಮ್ಯಾನೇಜರ್ ಹೋಗಿದೆ ಆ ಒಂದು ಡೇಟಲ್ಲಿರ್ತಕ್ಕಂಥ ಸಿ ಸಿ ಟಿ ವಿ ಫುಟೇಜ್ನ ಓಪನ್ ಮಾಡ್ತಾರೆ. ಕೀರ್ತಿ, ಅನ್ನ, ಆದಿತ್ಯ ಶರ್ಮಾ ಜೊತೆಗೆ ಎಲ್ಲರೂ ಕೂಡ ಅಲ್ಲಿದ್ದಾರೆ. ಅನನ್ಯ ಸಮೇತವಾಗಿ, ಮೀಡಿಯಾ ಸಮೇತವಾಗಿ ವೈಷ್ಣವ್ ಕೂಡ ಇದ್ದಾನೆ. C C T V footage open ಆಗ್ತದಾಗೆ ಅನನ್ಯ ಮತ್ತು ಅನನ್ಯ ತಂದೆ ತಲೆ ತಗ್ಗಿಸ್ಬೇಕಾಗಿದೆ. ವೈಷ್ಣವ್ನ ಮರ್ಯಾದೆನ ಕಾಪಾಡೇ ಬಿಟ್ಲು ಇಲ್ಲಿ ಲಕ್ಷ್ಮಿ ಅಂತ ಹೇಳ್ಬೋದು. ಮನೆಯವ್ರು ಎಲ್ಲರೂ ದಿಲ್ ಖುಷಿ ಆಗ್ತಿದ್ದಾರೆ. ಮೀಡಿಯಾದವ್ರಿಗೆ ಶಾಕ್ ಆಗ್ತದೆ, ಕೀರ್ತಿ ಕೂಡ ಖುಷಿ ಆಗ್ತಿದ್ದಾಳೆ. Because ಆ ಒಂದು C C T V footage ಸತ್ಯವನ್ನು ಹೊರಗಡೆ ಹಾಕಿದೆ. ಅಲ್ಲಿ ಅನನ್ಯ ಮಿಸ್ಬಿಹೇವ್ ಮಾಡಿದೆ ಹೊರತು ವೈಷ್ಣವ್ ಅಲ್ಲ ಅನ್ನೋದನ್ನು ಎತ್ತು ಎತ್ತು ತೋರಿಸ್ತಾ ಇದೆ. ಈ ಕಡೆ ಲಕ್ಷ್ಮಿ ನೋಡಿದ್ರೆ ಅಲ್ಲಿ ನನ್ನ ಮನೆಯವರು ವೈಷ್ಣವ್ರಿಗೆ ಏನು ಮಾಡಿಲ್ಲ, ಅಲ್ಲಿ ನಿಜವಾಗ್ಲೂ ಕೂಡ ವೈಷ್ಣವ್ ಮೇಲೆ ಬಿದ್ದು ಮಿಸ್ಬಿಹೇವ್ ಮಾಡಿದ್ದು ಅನನ್ಯ ಅವರ. ಇಲ್ಲೇ ಎಲ್ಲವೂ ಕೂಡ ಕಾಣಿಸ್ತದೆ ಅಲ್ವಾ, ಇದಕ್ಕಿಂತ ಸಾಕ್ಷಿ ಬೇರೆ ಬೇಕಾಗಿದೆಯಾ ನಿಮಗೆ ಅಂತ ಕೇಳ್ತಿದ್ದಾಗ ಈ ಕಡೆ ಮೀಡಿಯಾದವರು ಅನನ್ಯನ ತಪ್ಪಿತಸ್ಥೆ ಮಾಡಿ ವೈಷ್ಣವ್ ಯಾವುದೇ ರೀತಿ ತಪ್ಪು ಮಾಡಿಲ್ಲ ಅಂತ ಹೇಳ್ತಿದ್ದಾರೆ. ಈ ಕಡೆ ಆದಿತ್ಯ ಶರ್ಮಾ ಮತ್ತು ಅನನ್ಯ ತಲೆ ತಗ್ಗಿಸಿ ತಮ್ಮಿಂದ ತಪ್ಪಾಗಿದೆ ಅಂತ ಕ್ಷಮೆ ಕೇಳ್ತಾರೆ. ಈ ಕಡೆ ವೈಷ್ಣವ್ ಬ್ಯಾನ್ ಕೂಡ ರಿವೋಕ್ ಆಗುತ್ತೆ. ನಂತರ ಮನೆಗೆ ಬರ್ತದಾಗೆ ತಮ್ಮ ಮಗನ ಮರ್ಯಾದೆ ಕಾಪಾಡ್ಬಿಟ್ಲು ಲಕ್ಷ್ಮಿ ಅನ್ನೋ ಖುಷಿ, ತನ್ನ ಹೆಂಡತಿ ತನ್ನ ಮರ್ಯಾದೆನ ಕಾಪಾಡಿದ್ಲು ಅನ್ನೋ ಖುಷಿ. ಆದರೆ ಅದ್ರ ಜೊತೆ ಕೀರ್ತಿ ಯಾಕೆ ಈ ರೀತಿ ಆಡ್ತಿದ್ದಾಳೆ ಅನ್ನೋ ಒಂದು ಪ್ರಶ್ನೆ ವೈಷ್ಣವ್ನ ಕಾಡ್ತದೆ. ಅದೇ ಕಾರಣಕ್ಕೆ ಲಕ್ಷ್ಮಿನ ನನಗಿವತ್ತು ಗೊತ್ತಾಗಲೇಬೇಕು ಸತ್ಯ ಏನು ಅನ್ನೋದು. ಕೀರ್ತಿ ಯಾಕೆ ಈ ರೀತಿ ಆಡ್ತಿದ್ದಾಳೆ, ಕೀರ್ತಿ ಯಾಕೆ ಬೇರೆ ರೀತಿನ ನಡ್ಕೋತಿದ್ದಾಳೆ, ಯಾಕೆ ಅಲ್ಲಿ ಆ ರೀತಿ ನಡ್ಕೊಂಡು ನನಗೆ ವಿಷಯ ಗೊತ್ತಾಗಲೇಬೇಕು, ಖಂಡಿತ ಇದರಲ್ಲಿ ಏನೋ ಇದೆ ಅಂತ ಹೇಳ್ತಿದ್ದಾಗೆ ಈ ಕಡೆ ಲಕ್ಷ್ಮಿ ಫುಲ್.